ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತು ನಮ್ಮೂರಾಗೆ ಕಡಲ ಅಲೆ ಎಲ್ಲ ಜಾಸ್ತಿಯಾಗಿ ಮಣ್ಣೆಲ್ಲ ಕೊಚ್ಕ ಬೀಳ್ತಾ ಉಂಟು ಇಲ್ಲಿ. ಅದಾದ ನಂತರ ನಮ್ದೊಂದು ಸಣ್ಣ ಮಾಲಿ ಇತ್ತು, ಅದು ಬಿದ್ದೋಯ್ತು ಇವತ್ತೆ. ಅದು ಯಾವ ಥರ ಬಿದ್ದೋಯ್ತು ಅಂದೇಳಿ ಎಲ್ಲ ಇದೇ ವಿಡಿಯೋದ ತೋರಿಸ್ತೆ. ನಮ್ಮೂರಾಗೆ ಕಡಲ ಆರ್ಭಟ ಜಾಸ್ತಿಯಾಗಿ ಎಲ್ಲ ಕೊಚ್ಕೊಂಡು ಹೋಗ್ತಾ ಇದೆ ನೋಡಿ. ಇಲ್ಲೊಂದು ಸಣ್ಣ ಮಾಲಿ ಐತೆ, ಅದು ಫುಲ್ ತೆರಿ ಬಂದು ಇವತ್ತು ಬಿತ್ತು. ಇಷ್ಟು ದಿನದ ನಂತರ ಎಲ್ಲ ಬಿದ್ದಿತ್ತು. ಈ ಮರನೂ ಈಗಲೇ ಬಿದ್ದದ್ದು ಗಾಡಿ. ಇದಿಷ್ಟು ಎಲ್ಲ ಕೊಚ್ಕೊಂಡು ಹೋಯ್ತು. ಈಗ ಕಲ್ಲೆಲ್ಲ ಕೆಳ ಬಿತ್ತ. ನೀರಿನ ತೆರೆ ಎಲ್ಲ ಜಾಸ್ತಿ ಐತಿ ಇವತ್ತು. ಇಲ್ಲೊಂದು ಮರ ಬಿದ್ದಿತ್ತ. ಈಗ ಇದಿಷ್ಟು ಬಿದ್ದು ಹೊತ್ತ ಇಲ್ಲೆಲ್ಲ ಬರಿ ಬಿಟ್ಟಿತ್ತು ಕಾಣಿ ಭೂಮಿ. ಇದಿಷ್ಟು ಕೆಳ ಬೀಳುತ್ತೆ ಇನ್ನೊಂದು ಎರಡು ತೆರಿ ಬಂದರೆ. ಇಲ್ಲೆಲ್ಲ ಬಿಟ್ಟಿತ್ತು, ಇಲ್ಲೆಲ್ಲ ಬಿಟ್ಟಿತ್ತು ಕಾಣಿ. ಬರ್ತಾ ಉಂಟು ನೋಡಿ, ದೊಡ್ಡ ದೊಡ್ಡ ತೆರೆ ಎಲ್ಲ ಬರ್ತಾ ಉಂಟು. ಎಲ್ಲ 6-6 ಫೀಟ್ ತೆರೆ ಅಂಬ್ರು. ನಾವು ಈ ಕಲ್ ಮೇಲೆ ನಿಂತ್ಕೊಂಡು ಗಾಳ ಹಾಕ್ತಿತ್ತಾಯ್ತು, ಅಲ್ಲೇರಿಗೂ ನಡ್ಕೊ ಒಯ್ಲಕ್ಕೆ ಐತಿ ಇವತ್ತು ಕಾಣಿ. ಅಲ್ಲೆಲ್ಲ ನೀರು ಫುಲ್ ಐತೆ, ಮೇಲರಿಗೂ ನೀರು ಮೈತ್ ಕಾಣಿ. ನೀರು ಇಲ್ಲೇರಿ ಬಂದೋಯ್ತು. ಎಲ್ಲ ಬಂದ ಕಾದಿದ್ರೆ ಈಗ ದೋಣಿ, ಇದೊಂದು ದೋಣಿನೆಲ್ಲ ಮೇಲೆ ಕೂದ್ರಾಗಿದ್ರ.
ಫಿಶಿಂಗಿಗೆ ಇಳಿದು 10 ದಿನ ಆಗಿದೆ ಮತ್ತು ಪುನಃ 10 ದಿನಗಳ ನಂತರ ತುಪ್ಪನಾಗಿದೆ.
ಬರುತ್ತೆ ಈಗ.
ಚಂಡಮಾರುತದ ಪ್ರಭಾವ ಈಗ
ಹಾಂ, ಹೇಳಿ ಈಗ.
ಈಗ 12:30ಗೆ ತುಂಬ ಬರ್ತಾ, ಅದರಿಂದ ಬರ್ತದೆ ನೋಡಿ. 1:30, 1 ಗಂಟೆ ಸ್ವಲ್ಪ ಇಳೀತದೆ. ಅದ್ರ ಮೇಲೆ 1:30 ಮತ್ತೆ ಸ್ವಲ್ಪ ಕಮ್ಮಿ ಆಗುತ್ತೆ, ಮತ್ತೆ ಕಮ್ಮಿ ಆಗುತ್ತೆ. 2 ಗಂಟೆಯವರೆಗೂ ಕಮ್ಮಿ ಆಗುತ್ತೆ, 2:30 ಕಮ್ಮಿ ಆಗುತ್ತೆ ನೋಡಿ. 3 ಗಂಟೆ ಬಪ್ಪು ಇಲ್ಲಿ ಬರ್ತದೆ, ಇಲ್ಲಿಗೆ.
ಅಲ್ಲಿ ನೀರು.
ನೀರು. ನೀರು ನೋಡ್ತಾ ಇರಿ, ತುಂಬ ಬರ್ತಾ.
ಇಷ್ಟು ಮುಂದೆ ಬಂದಿದೆ ನೀರು.
ಈಗ ಅದ್ರ ಮೇಲೆ ಬರುವಾಗ 3:30ಗೆ ಹಿಂಗೆ ಬರ್ತದೆ ನೀರು. ಕಮ್ಮಿ ಆಗ್ತಾ ಡೌನ್ ಆಗ್ತಾ ಡೌನ್ ಆಗ್ತಾ ಡೌನ್ ಆಗ್ತಾ ಬರ್ತಾ ಇರ್ತದೆ.
ಫುಲ್ ಕೆಳಗೆ ಹೋಗ್ತದೆ ನೀರು.
ಇಲ್ಲಿ 7
ಅವಾಗ ಈ ದೋಣಿಗಳನ್ನೆಲ್ಲ
7 ಗಂಟೆಗೆ ಫುಲ್ ನೀರು ಇಳೀತದೆ. ಅದ್ರ ಮೇಲೆ ಪುನಃ ಬರ್ತಾ ಬರೋಕ್ಕೆ ಶುರು ಆಗುತ್ತೆ.
ನೀನು ರಾತ್ರಿಗೆ?
ರಾತ್ರಿಗೆ 10 ಗಂಟೆವರೆಗೂ ಬರ್ತಾ ಇರ್ತದೆ ನೀರು. ಮೇಲೆ ಹೋದ್ರೆ ಮತ್ತೆ ಇಳಿದು ಬರ್ತದೆ.
6 ಫೀಟ್, 6 ಫೀಟ್.
6 ಫೀಟ್ ತೆರೆಯಾ?
ಹಾಂ.
5 ಪಾಯಿಂಟ್ ಎಷ್ಟಿತ್ತಲ್ಲ, 5.40 ಇತ್ತು ಅಂದ್ರೆ 6 ಫೀಟ್ ಹೈಟ್ ಅಷ್ಟು ತೆರಿ ಬದತ್ತ.
ಮೀನುಗಾರರು ಯಾರು ಹಿಡಿದು ಬೇಡ.
ಹೇಳು ಹೇಳು, ಮೀನುಗಾರ ಯಾರು ಎದುರು ಬೇಡ ಅಂದ.